ವೈದ್ಯರನ್ನ ವೈದ್ಯೋ ನಾರಾಯಣೋ ಹರಿ ಎಂದು ಕರೀತಾರೆ. ಬಡವರಿಗೆ ಉಚಿತ ಚಿಕಿತ್ಸೆ ನೀಡಿ ರೋಗಿಗಳಲ್ಲಿ ದೇವರು ಕಾಣುವ ಬಡವರ ಪಾಲಿನ ಭಾಗ್ಯದಾತ ಎಲಿ ಡಾಕ್ಟರ್. ದಾವಣಗೆರೆ ಜಿಲ್ಲೆಯ ವೈದ್ಯಕೀಯ ಶಿಕ್ಷಣಕ್ಕೆ ಹಾಗೂ ಆಸ್ಪತ್ರೆಗಳಿಗೆ ಹೆಸರುವಾಸಿಯಾಗಿರುವ ಸ್ಥಳ. ಎಲಿ ವೈದ್ಯೋ ನಾರಾಯಣೋ ಹರಿ ಎಂಬುದು ಇಲ್ಲಿಯ ಹಿರಿಯ ವೈದ್ಯ ಡಾಕ್ಟರ್ SM ಎಲಿ ಡಾಕ್ಟರ್ ಅವರಿಗೆ ಅಕ್ಷರಶಃ ಹೊಂದುತ್ತದೆ. ಇವರು ಬಡವರ ಪಾಲಿನ ಆರಾಧ್ಯ ದೈವ ಇದ್ದಂತೆ. 87ನೇ ವರ್ಷದಲ್ಲೂ ಕುಗ್ಗದ ಸೇವೆ ಅಂದ್ರೆ ಒಂದು ರೀತಿಯಲ್ಲಿ ಕಣ್ಣಿಗೆ ಕಾಣುವ ದೇವರು. ನಮ್ಮ ನಾಡಿನಲ್ಲಿ ವೈದ್ಯರನ್ನ ದೇವರಿಗೆ ಹೋಲಿಸುವ ಪ್ರತೀತಿ ಇಂದಿಗೂ ಜೀವಂತವಾಗಿದೆ. ದಾವಣಗೆರೆಯ ಈ ಡಾಕ್ಟರ್ SM ಎಲಿ ಅವರು ತಮ್ಮ ಕಾಯಕಕ್ಕೆ ನ್ಯಾಯ ಒದಗಿಸುತ್ತಿದ್ದಾರೆ. ದಾವಣಗೆರೆ MCC ಬ್ಲಾಕ್ನಲ್ಲಿ ಇರುವ ಡಾಕ್ಟರ್ SM ಎಲಿ ಅವರು ಬಡವರ ಪಾಲಿನ ಭಾಗ್ಯದಾತರಾಗಿ ಕೆಲಸ ಮಾಡ್ತಿದ್ದಾರೆ. ಬಡವರ ಪಾಲಿನ ಆರಾಧ್ಯ ದೈವ ಈ ಎಲಿ ಡಾಕ್ಟರ್. ಇವರು ಆಸ್ಪತ್ರೆಗೆ ಬರುವ ಮಧ್ಯಮ ವರ್ಗದ ಬಡ ಜನರಿಂದ ಹಣ ಪಡೆಯದೆ ಉಚಿತ ಚಿಕಿತ್ಸೆ ನೀಡಿ ಕೈಲಾದಷ್ಟು ಮೆಡಿಸಿನ್ ಕೊಟ್ಟು ಕಳುಹಿಸುವ ದಾವಣಗೆರೆಯ ಏಕೈಕ ವೈದ್ಯ. ಇನ್ನು ಕೆಲವರು ಆರ್ಥಿಕ ಸ್ಥಿತಿವಂತರ ಬಳಿ 10ರಿಂದ 20 ರೂಪಾಯಿ ಮಾತ್ರ ಪಡೆದು ನಿಸ್ವಾರ್ಥ ಸೇವೆ ಕೊಡ್ತಿದ್ದಾರೆ. 1969ರಿಂದ ಸೇವೆ ನೀಡಲು ಆರಂಭಿಸಿದ ಡಾಕ್ಟರ್ SM ಎಲಿ ಅವರು ಇಂದಿಗೆ 87 ವರ್ಷ ವಯಸ್ಸಾದರೂ ನಿರಂತರ ಸೇವೆ ನೀಡುತ್ತಿದ್ದಾರೆ.
ಹೋದ್ರೆ ಊಟ ಮಾಡಂಗಿಲ್ಲ. ಊಟ.
ಇದು ಹುಷಾರಾಗಿರುತ್ತೆ, ಮಾತ್ರ ಹೋಗಿ.